RCB ತಂಡದ ಅಭಿನಂದನೆಗೆ ಬಿಜೆಪಿ ಒತ್ತಡ ಎಂಬ ಹೇಳಿಕೆ ವಿಚಾರಕ್ಕೂ ಸಂಬಂಧಪಟ್ಟಂತೆ ಪ್ರಹ್ಲಾದ್ ಜೋಶಿ ಕಿಡಿಕಾರಿದ್ದಾರೆ. ನಾವು ಹೇಳಿದ್ನೆಲ್ಲ ರಾಜ್ಯ ಸರ್ಕಾರ ಮಾಡುತ್ತಾ? ನಾವು ಹೇಳಿದ್ವಿ ಅಂತಾನೆ ಇದ್ರು, ಹಾಗಾದ್ರೆ ನೀವೇನು ಮಾಡ್ತಾ ಇದ್ರಿ? ಮೈಸೂರಿನಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಸರ್ಕಾರಕ್ಕೆ ಪ್ರಶ್ನೆನ ಕೇಳಿದ್ದಾರೆ. ಬಿಜೆಪಿಯವರು ಒತ್ತಾಯವನ್ನು ಮಾಡ್ತಿದ್ರು ಅಂತ ಹೇಳಿ ಆರೋಪಕ್ಕೆ ಆಯ್ತು, ನಾವು ಒತ್ತಾಯವನ್ನು ಮಾಡಿದ್ವಿ, ನೀವೇನು ಮಾಡ್ತಿದ್ರ? ಹಾಗಾದ್ರೆ ಸರ್ಕಾರಕ್ಕೆ ಜನ ಎಷ್ಟು ಸೇರ್ತಾರೆ ಎಂಬ ವಿವೇಚನೆ ಇರಬೇಕು, ಸುಮ್ಮನೆ ನಮ್ಮ ಕಡೆ ಬೊಟ್ಟು ಮಾಡುವುದಲ್ಲ ಅಂತ ಜೋಶಿ ಕಿಡಿಕಾರಿದ್ದಾರೆ.
ಅಭಿನಂದನೆ ನಾವು ಇವತ್ತೇ ಮಾಡಬೇಕು, ನಾಳೆ ಮಾಡಬೇಕು ಅಂತ ಹೇಳಿ ನಾವು ಹೇಳಿಲ್ಲ. First number 1. Number 2, ಬಿಜೆಪಿಯಿಂದ ಯಾರಾದರೂ ಹೇಳಿದ್ರೆ ನಾವೆಲ್ಲ ಹೇಳಿದ್ದು ಮಾಡ್ತೀರಾ ನೀವು? ಹಂಗಿದ್ರೆ ಸರ್ಕಾರದಲ್ಲಿರೋರಿಗೆ ಜವಾಬ್ದಾರಿ ಇರ್ತದೆ. ಗೆದ್ದ ದಿವಸ ರಾತ್ರಿನೂ ಬೆಂಗಳೂರಿನಲ್ಲಿ ವಿಶೇಷ ಮತ್ತು ಇಡೀ ರಾಜ್ಯದಲ್ಲಿ, ಅದರಲ್ಲೂ ವಿಶೇಷವಾಗಿ ಬೆಂಗಳೂರಿನಲ್ಲಿ ಸಿಕ್ಕಾಪಟ್ಟೆ ರಾತ್ರಿ ಎಲ್ಲ ಇದೊಂದು ದುರಂತವೂ ಹೌದು. ಅವ್ರು ಗೆದ್ದ ನಂತರ ಕುಡಿದು ಕುಪ್ಪಳಿಸುವಂತಹವರು ಇದ್ದಾರೆ, ಅವ್ರನ್ನೆಲ್ಲ ರಾತ್ರಿ ಕಂಟ್ರೋಲ್ ಮಾಡಿದ್ದಾರೆ. ನೆಕ್ಸ್ಟ್ ಡೇ ಸ್ಪೆಷಲ್ ಫ್ಲೈಟ್ನಲ್ಲಿ ಬರ್ತೀವಿ ಅಂತ ಹೇಳಿದ ನಂತರ ಅಕಸ್ಮಾತ್ ನಮ್ಮವ್ರು ಹೇಳಿದಾರ ಇಲ್ಲೋ ಅದು ನೆಕ್ಸ್ಟ್ ಹೇಳಿದಾರ ಅಂತ ಇಟ್ಕೊಡ್ರಿ. ಫಾರ್ ಎ ಮೂಮೆಂಟ್ ನಾವು ಹೇಳಿದ್ದೆಲ್ಲ ಮಾಡ್ತೀರಿ ನೀವು. What is this nonsense you are talking? ಬಿಜೆಪಿಯಿಂದ ಯಾರೋ ಒಬ್ಬರು ಆಫೀಸ್ನಲ್ಲಿರೋರು ಟ್ವೀಟ್ ಮಾಡಿರ್ಬೇಕು ನಮ್ಮ ಅಫಿಷಿಯಲ್ ಹ್ಯಾಂಡಲ್ದಿಂದ. 1 ಮಿನಿಟ್, ನೀವು ಅಧಿಕಾರಿಗಳೇನು ರಿಪೋರ್ಟ್ ಕೊಟ್ರೆ ನಿಮ್ಗೆ, ನಿಮ್ಮ ಇಂಟೆಲಿಜೆನ್ಸ್ ಏನು ಮಾಡ್ತಾ ಇತ್ತು? These are all ಸುಮ್ಮನೆ ಇದು ಹೇಳೋದಕ್ಕೆ ಈ ರೀತಿ ಹೇಳ್ತಾ ಇರ್ತಾರೆ. It is most irresponsible. 100% credit, ಅದರಲ್ಲಿ ಕ್ರೆಡಿಟ್ ತಗೊಂಡು ನಾವು ಈ ಆಟಗಾರರ ಜೊತೆಗೆ ನಾವು ಫೋಟೋ ತೆಗೆಸ್ಕೊಂಡ್ರೆ ಈ ವಿಜಯದಲ್ಲಿ ನಮ್ಮದು ಒಂದು ಪಾತ್ರ ಬರ್ತದೆ, ಅದರಿಂದ ನಮ್ಮ ಪಾಪ್ಯುಲಾರಿಟಿ ಜಾಸ್ತಿ ಆಗ್ತದೆ ಅಂತ ಭ್ರಮೆಯಲ್ಲಿ. ಈ ಭ್ರಮೆಯಿಂದ ಆಗೋದಲ್ಲ. ರಾಜಕಾರಣಿಗಳ ಕೆಲಸ ಬೇರೆ, ಕ್ರಿಕೆಟು ಸಿನಿಮಾ ಸೆಲೆಬ್ರಿಟಿಗಳ ಕೆಲಸ ಬೇರೆ. ನೋಡಿ, ಅಭಿನಂದನೆ ನಾವು ಇವತ್ತೇ ಮಾಡಬೇಕು.